ಯಾಕಪ್ಪ ಅಂತಂದ್ರ ಆ ಇವತ್ತಿನ ದಿವಸ ಚಿಣಮಗೇರ ಗ್ರಾಮಪ್ಪ ಅಂತಂದ್ರ ನನ್ನ ತವ್ರ ಮನಿ ಅದ.
ಹಾ ಹಾ, ತವ್ರ ಮನಿ ನಿಮಗ.
ನಾ ಏನಪ್ಪಾ ಅಂತಂದ್ರ ಇಲ್ಲಿ ಏನ್ ಹೇಳಿದ್ರು ಸಹಿತ ಶಾಸನ ಬದಲಿ ಇವ್ರು ಕೇಳ್ತೀರಪ್ಪ ಅಂತಂದ್ರ ಶಾಸನ ಬದಲ ನೀವೇ ಹೇಳ್ರಿ.
ಹ್ಮ್ ಹೌದ್.
ಯಾಕಪ್ಪ ಅಂತಂದ್ರ ರಾಜಕೀಯದೊಳಗ ನೀವ್ ಅದೀರಿ.
ಏ ಅದಿರ್ಲ.
ರಾಜಕೀಯದೊಳಗಪ್ಪ ಅಂತಂದ್ರ ರಾಜಕೀಯ ಮಾಡ್ತೀರಪ್ಪ ಅಂತಂದ್ರ ಇವ್ ಶಾಸನಗಳು ಇವೆಲ್ಲ ಬರ್ತಾವ್.
ಏ ನಾನು ಮಾಡಿಲ್ಲ ರಾಜಕೀಯ.
ಏ ನೀ ಅಂತದ್ ಮಾಡ್ದೇವ್,
ಏ ನಮ್ಮ ರಾಜಕೀಯ ಬೇರೆಪ್ಪ. ಹಿಂಗ್ ಹಾ
ಅದಕ್ಕ ಹಂಗೇನಿಲ್ಲ. ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಏನ ಹಾಲು ಮತದೊಳಗ ವಿಷಯಗಳದಾವ್ ನೋಡು, ಅವು ಮಾತಾಡ್ರಿ.
ಹೌದ್.
ಇವತ್ತಿನ ದಿವಸ ಬಿಟ್ಟು ಹೋದ್ನಿಪ್ಪ ಅಂತಂದ್ರ ಅದನ್ನ ಮುಂದ ಮಾತಾಡ್ರಿ.
ಹಾ
ಆ ಅಪ್ಪಾಜಿಯವ್ರ ಅಪ್ಪಾಜಿಯವ್ರೇ ಬರ್ತದ ಮಾತ ಇರ್ಲಿ.
ಹಾ ತಮ್ಮವ್ರನ್ರಿ
ಆ ಯಾಕಪ್ಪ ಅಂತಂದ್ರ ಇಷ್ಟು ದಿವಸ
ಬಾಯಿ ಕಟ್ಲಾಕತ್ತದ ಒಬ್ಬ
ಅಪ್ಪ ಮಗಳ ವಿಷಯಗಳು ಬೆಳೆಸಿ ಇವತ್ತಿನ ದಿವಸ ತಮ್ಮ ಅನ್ನೋದಾಗ್ಯದ ಇರ್ಲಿ.
ಇರ್ಲಿ.
ನೀ ಏನ್ ಬೇಡ್ತಿ ಬೇಳಕ್ಕೆ ಬೇಡ ತಮ್ಮ, ನೀ ಬೇಡಿದ ನಾ ಕೊಡ್ತೀನಿ ಕರೆ.
ಯಾವ್ರೇ ತಮ್ಮ?
ಏ ನೋಡಲ್ಲಿ ಕೂತ.
ಅಪ್ಪಾಜಿಯವರು.
ಹಾ ಇರ್ಲಿ.
ಇರ್ಲಿ.
ಯಾಕಪ್ಪ ಅಂತಂದ್ರ
ಹಾ.
ಅರವಿನ ಜಲ್ಮೇದೋ ಮರುವಿಗೆ ಬೀಳ ಬ್ಯಾಡ, ಗುರು ಮಾಡಿಕೋರು ಮೊದಲ ಸಂಸಾರ ಇದು ಬಾಳ ಐತಿ ಆಗಲ. ಆ ಎಷ್ಟೇ ದೋಡಿದಾರೋ ಮುಟ್ಟೋದಿಲ್ಲ ಅಣ್ಣ ನೀ ಮಾಡಿದ ಸಾಲ. ಆ ಎಷ್ಟೇ ದೋಡಿದಾರೋ ಮುಟ್ಟೋದಿಲ್ಲ ಅಣ್ಣ ನೀ ಮಾಡಿದ ಸಾಲ.
ಸತ್ಯ ಸಿದ್ಧರ ಕತೆ ಹಾಡಿ ಹೇಳತೇನೆ, ಮಾಡ್ಬ್ಯಾಡ್ರಿ ಗದ್ದಲ. ಸಿದ್ಧರ ಕತೆ ಕೊಡದಂಗ ಸಕ್ಕರಿ ಹಾಲ.
ತಪ್ಪನಾದರ ಮಾಪಿ ಮಾಡರೆ ಕೂಡಿದ ದೈವ ತಪ್ಪನಾದರ ಮಾಪಿ ಮಾಡರೆ ಕೂಡಿದ ದೈವ. ಏ ಮಾಯೆಯ ಬ್ಯಾನ ಹತ್ತಿ ತೊಳೆಯ ಬ್ಯಾಡ, ನೀನು ಕೆಟ್ಟ ಹೋಗಲ, ಎಲ್ಲರ ಬಾಯಾಗ ಇರ್ಬೇಕಾಗಿ ಬೆಲ್ಲ. ಆ ಸತ್ಯವಂತರ ಸಂಗ ಮಾಡಿದರ ಸಿಗುತ್ತದ ಅದಕ್ಕ ಫಲ. ಸತ್ಯವಂತರ ಸಂಗ ಮಾಡಿದರ ಸಿಗುತ್ತದ ಅದಕ್ಕ ಫಲ. ಸತ್ಯ ಸಿದ್ಧರ ಕತೆ ಮಾಡಿ ಮಾಡ್ಬ್ಯಾಡ್ರಿ ಗಂಧಲ. ಸಿದ್ಧರ ಕಾತೆ ಕೊಡದಂಗ ಸಕ್ಕರೆ ಹಾಲ. ಆ
ಅಪ್ಪನಾದರ ಮಾಪಿ
ಮಾಡರೆ ಕೋಡಿದ ದೈವ
ಅಲ್ಲ ಆ ತಪ್ಪನಾದರ ಮಾಪಿ
ಮಾಡರೆ
ಕೋಡಿದ ದೈವೆಲ್ಲ.
ಏ ಸಿದ್ಧ ಮಾಳಪ್ಪ ಕುರಿಗಳು ಕಾಯುತ್ತಿದ್ದ ಬೀಜ ಗೋತಿ ಬಯಲ ಮಯಸೊತ್ತೆ ಬಂದ ಯಂಕಣ ಗೌಡರ ಹೊಲ. ಆ ಗೌಡರ ಹೊಲದಾಗ ಭಾಗ್ಯ ಮೈತೆದ್ದು ಹಚ್ಚಿ ಸಾಲಿಗೆ ಸಾಲ. ಗೌಡರ ಹೊಲದಾಗ ಭಾಗ್ಯ ಮೈತೆದ್ದು ಹಚ್ಚಿ ಸಾಲಿಗೆ ಸಾಲ.
ಸತ್ಯ ಸಿದ್ಧರ
ರಗತಿ ಹಾಡಿ ಹೇಳತೀನಿ
ಸಿದ್ಧರ ಕೊಡದ
ಕತಿ ಸಕ್ಕರೆ
ಹಾಲ.
ತಪ್ಪನಾದರ ಮಾಪಿ
ಮಾಡರೆ ಕೂಡಿದ ದೈವ
ಅಲ್ಲ
ತಪ್ಪನಾದರ
ಮಾಪಿ ಮಾಡರಿ
ಕೂಡಿದ ದೈವ
ಅಲ್ಲ.
ಏ ಮನಸ್ಯ ಹೋಗಿ ಯಂಕಣ ಗೌಡರಿಗೆ ಸುತ್ತಿ ಹೇಳಣ ಎಲ್ಲ ಹೊಲಕ ಬಂದ ಗೌಡ ತಿನ್ನುತ್ತ ಹಲ್ಲ. ಆ ಗುರುವಿನ ಗುರುತ ಆಗಲಿಲ್ಲ ಗೌಡಾಗ ಸಿದ್ಧಗ ಮಾಡ್ಯಾನು ಸೇವಾ. ಗುರುವಿನ ಗುರುತ ಆಗಲಿಲ್ಲ ಗೌಡಾಗ ಸಿದ್ಧಗ ಮಾಡ್ಯಾನು ಶೀಲ.
ಸತ್ಯ ಸಿದ್ಧರ
ಕತೆ ಆಡಿ ಹೇಳ್ತೀನಿ
ಮಾಡ್ಬ್ಯಾಡ್ರಿ
ಗಾತಲ.
ಸಿದ್ಧರ ಖಾತೆ ಕೂಡ
ಕೋಣದಾಗ ಸಕ್ಕರೆ ಹಾಲ. ತಪ್ಪನಾದರ ಮಾಪಿ ಮಾಡರಿ ಕೋಡಿದ ದೈವೆಲ್ಲ. ತಪ್ಪನಾದರ ಮಾಪಿ
ಮಾಡರೆ ಕೂಡಿದ
ಮಾಡಿದ ದೈವೆಲ್ಲ.
ಏ ಸಿಟ್ಟಿಲೆ
ಬಂದು ಸಿದ್ದಾಗ ಹೊಡಿತಾನ ಹಿಡಿದು ಕೈಯಾಗ ಬಾರ್ಕೋಲ ಮಾಳಪ್ಪಂದು ತಿಳಿಯಲಿಲ್ಲ ಲೀಲ. ಆ ಸಿದ್ದಾಗ ಹೊಡದಿದ ಏಟ ಬಿದ್ದವೋ ಗೌಡನ ಮಡದಿಯ ಮ್ಯಾಲ. ಸಿದ್ದಾಗ ಹೊಡದಿದ ಏಟ ಬಿದ್ದವೋ ಗೌಡನ ಮಡದಿಯ ಮ್ಯಾಲ.
ಸತ್ಯ ಸಿದ್ಧರ ಕತೆ
ಆಡಿ ಹೇಳ್ತೀನಿ ಮಾಡರಿ ಗದ್ದಲ
ಸಿದ್ಧರ ಕತೆ ಕೊಡದಂಗ
ಸಕ್ಕರೆ ಹಾಲ.
ತಪ್ಪನಾದರ ಮಾಫೆ ಮಾಡ
ಮಾಡರಿ ಕೋಡಿದ ದೈವೆಲ್ಲ. ತಪ್ಪನಾದರ ಮಾಫಿ ಮಾಡರಿ ಕೋಡಿದ ದೈವೆಲ್ಲ.
ಏ ಮನೆಗೆ ಹೋಗಿ ಗೌಡ ಮಡದಿಗೆ ನೋಡ್ಯಾನ ಎದೆಯಾಂತ ಜಲ್ಲ ವಿಧಿ ಬಂತ ಗೌಡರ ಬಾಗಿಲ. ಆ ಹೆಂಗ ಮಾಡಲಂತ ಚಿಂತ್ಯಾಗ ಕುಂತಾನ ಆಗಿ ಕಂಗಾಲ. ಹೆಂಗ ಮಾಡಲಂತ ಚಿಂತ್ಯಾಗ ಕುಂತಾನ ಆಗಿ ಕಂಗಾಲ.
ಸತ್ಯ ಸಿದ್ಧರ ಕತೆ
ಆಡಿ ಹೇಳ್ತೀನಿ ರೆಡಿಗದಲ
ಮಾಡಬೇಡ್ರಿ ಸಿದ್ಧರ ಕತೆ ಕೊಡದಂಗ
ಕುಡ್ದ ಸಕ್ಕರೆ ಹಾಲ.
ಆಹಾ
ತಪ್ಪನಾದರ
ಮಾಫಿ ಮಾಡರಿ ಕುಡಿದ ದೈವಲ್ಲ.
ಕೋಡಿ ತಪ್ಪನಾದರ ಮಾಫೆ ಮಾಡರಿ ಕೂಡಿದ
ಅಲರ ಮಾಡರಿ ದೈವಲ್ಲ.
ಏ ದೇವಲೋಕದ ಕೊರವಂಜಿ ಬಂದು ಹೇಳಣ ಗೌಡಗ ಎಲ್ಲ ಹೋಗಿ ಹಿಡಿರಿ ಸಿದ್ಧನ ಕಾಲ. ತಪ್ಪಾಗ್ಯದಂತ ಬಂದ ಬಿದ್ದನು ಸಿದ್ಧ ಮಾಳಪ್ಪನ ಪಾದ ಮ್ಯಾಲ. ತಪ್ಪಾಗ್ಯದಂತ ಬಂದ ಬಿದ್ದನು ಸಿದ್ಧ ಮಾಳಪ್ಪನ ಪಾದ ಮ್ಯಾಲ.
ಸತ್ತೈದು ತರಗತಿ ಹಾಡಿ ಹೇಳತೀನಿ ಆಮೇಲೆ ಗದ್ದಲ ಸಿದ್ಧಗತಿ ಕುಣದ ಸಕ್ಕರೆ ಹಾಲ. ತಪ್ಪನಾದರ ಮಾಫಿ ಮಾಡರಿ ಓಡಿದ ಎಲ್ಲ. ತಪ್ಪನಾದರ ಮಾಫಿ ಮಾಡರಿ ಓಡಿದ ಎಲ್ಲ.
ಏ ಚತ್ತ ತಾಲೂಕ ಕರಜಿಗೆ ಊರ ಐತಿ ಸಾಂಗ್ಲಿ ಜಿಲ್ಲಾ. ಏನು ಏನು ಅದಕ್ಕ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರ ಮಾತಿನಲ್ಲಿ ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಏನಾಯ್ತವ? ಏನ್ ಹೇಳ್ಯಾರಿವ ಮಾತ?
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು.
ಬಾಳಿಯ ದಿಂಡು ತೋಳಲ್ಲ ತೊಲೆಯಲ್ಲ, ತುಂಬಿದ ಸಭಾ ಕೆಡಿಸಿ ಮಾತಾಡೋರಿಗೆ ಮನುಷ್ಯ ಅಲ್ಲಕ್ಕ ಬರೋದಿಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ತೊಲೆ ಅಲ್ಲ. ಹೇಳ್ಯಾರಿವ ಮಾತ್ ಹೇಳ್ಯಾರಲ್ಲ.
ಅದಕ್ಕ ಇರ್ಲಿ, ಈಗಾಗಲೇ ನಮ್ಮ ತಮ್ಮನ ಬಳಗದವರು
ಜರ ಶಾಂತಿ ರೀಪ್ಪ ದಯವಿಟ್ಟು.
ಆ ಬಾಳ ಚಂದ, ಬಾಳ ಮಾರ್ಮಿಕವಾಗಿ, ಉತ್ತಮ ರೀತಿಯಾಗಿ ಹಾ ತಮ್ಮವರು ಆ ಮಾರ್ಮಿಕವಾಗಿ ಮಾತಾಡಿದ್ರು.
ಯಾರು ಇವ್ರ ತಮ್ಮವ್ರಿ? ಹಾ. ಏನವ?
ಏನ್ ಮಾತಾಡಿದ್ರು, ಹೆಂಗ ಮಾತಾಡ್ರ ಅಂತಕ್ಕಂಥದ್ದು ಎಲ್ಲಾ ನನ್ನ ದೈವಕ್ಕೆ ಗೊತ್ತದ.
ಏ ಕೋನದ್ರಲ್ಲ.
ಯಾಕಪ್ಪ ಅಂತಂದ್ರ ಅವ್ರೊಂದು ಮಾತು ಹೇಳಿದ್ರ ಏನ್ ಹೇಳ್ತಾರಪ್ಪ ಅಂತಂದ್ರ, ಅಕ್ವರ ತಮ್ಮ ಬೀರದೇವರ ಬಹಳ ಕೈ ಅದಾನ, ಬಹಳ ಚಾಲಕ ಅದಾನ.
ಏನ್ ಹೇಳ್ಯಾರವ ಮಾತ? ಹ್ಮ್.
ಇವತ್ತಿನ ದಿವಸ ತಮ್ಮ ಆಗಿರ್ತಕ್ಕಂಥವು ಏನ್ ಬೇಡ್ಯಾನ ಎಲ್ಲಾ ಬೇಡಬಾರ್ದ ಬೇಡ್ಯಾನ, ಕಾಡಬಾರ್ದ ಕಾಡುವಂತ ಆ ತಮ್ಮನ ಅದೀನಿ ಅಂತಕ್ಕಂತ ಮಾತಂದ್ರವ್ರು.
ಹಾ. ಹೌದು. ಏ ಕಾಡ್ಲಲ್ಲ.
ಆ ತಮ್ಮಗೊಂದು ಮಾತು ಹೇಳೋದದ.
ಏನ್ ಹೇಳ್ತೀವ ತಮ್ಮಗ?
ಏನ್ ಹೇಳೋದೈತಿಪ್ಪ ಅಂತಂದ್ರ, ಬೇಡೋದ್ರೊಳಗ ಬಹಳ ಸರಳವಾದ ಮಾತದ.
ಏನ್ ಹೇಳ್ತೀವ? ಏ ರಗಡಿ ಬೇಡ್ಲಾ ಬರ್ತದ ನಮಗೂ.
ಏನ್ ಬೇಡೋದು ಎಲ್ಲಾ ಬೇಡ್ಲಕ್ಕ ಏನ್ ಬೇಡ್ಲಕ್ಕನು ಬರ್ತದ ಕರೆ.
ಹಾ.
ನೀ ಬೇಡಿದ ಅಕ್ಕ ಮಾಯವನ್ ನಾ ಕೊಡ್ಸಿನಪ್ಪ ಅಂತಂದ್ರ ನಾ ಹೆತ್ತದೀನಿ ತಮ್ಮ, ನೀ ಎತ್ತರಿಟ್ಟ ಮಾತಾಡ.
ಹಾ.
ಯಾಕಪ್ಪ ಅಂತಂದ್ರ ನೀ ಏನ್ ಬೇಡ್ತಿ ಬೇಡುದೇನೆ ಕೊಡ್ಸೀನಿ.
ಯಾಕವ? ಕುಡಿಸಿರ್ ಕರೆ ನನ್ನ ಮೈಕ್ ಕಮ್ಮಿ ಬೀಳತ್ತದೇವ ತಮ್ಮ.
ಹೇ
ಹಾ ಹೇಳಿ.
ಅವ್ರೊಂದು ಮಾತಂದಿದ್ರು.
ಏನಂದಾರವ ಮಾತ?
ಏನಂತಾರಪ್ಪ ಅಂತಂದ್ರ, ಇವತ್ತಿನ ದಿವಸ ಈ ಚಿನ್ಮಗೇರ ಗ್ರಾಮದೊಳಗ, ಆ ಚಿಣಮಗೇರ ಗ್ರಾಮದೊಳಗ ಯಾರ್ಯಾರ ಏನೇನು ಆ ಹಿಂದಕ್ಕೆ ಏನೇನು ಇತಿಹಾಸ ಆಗಿ ಹೋಯ್ತು ಅಂತಕ್ಕಂಥದ್ದು ಹೇಳ್ಯಾರ ಅವ್ರು.
ಹ್ಮ್ ಚಿಮನಗೇರಿ. ಹ್ಮ್ ಹಾ ಹೇಳ್ಯಾರಲ್ಲ.
ಹೇಳಿ ಒಂದು ಮಾತಂದಿದ್ರು.
ಏನಂದಾರವ ತಮ್ಮವ್ರು?
ಆ ಚಿಣಮಗೇರ ಊರ ಹೆಂಗ ಊರ ಹೆಸರು ಬತ್ತು, ಆ ಶಾಸನ ಹೆಂಗಾಯ್ತು, ಏನೇನೋ ಕೇಳಿದ್ರ ಅವ್ರು.
ಹೆಂಗ್ ಬತ್ತತ್ತ, ಹಾ.
ಯಾಕಪ್ಪ ಅಂತಂದ್ರ ತಮ್ಮ ಸ್ವಲ್ಪ ಎದುರಾಗ ರಾಜಕೀಯದೊಳಗ ತಿರುಗಾಡ್ತಾರ.
ಏ ತ- ಅನುಭವ ಅದ ಅವನಿಗೆ.
ಆ ಸ್ವಲ್ಪ ರಾಜಕೀಯ ಒಳಗದಾನ ಶಾಸನ, ಅದಕ್ಕೆ ಇವು ಬರ್ಲಾಕತ್ತಾವು.
ಹೌದು.
ನಿಮ್ಗೊಂದು ಮಾತು ಹೇಳೋದದ.
ಏನ್ ಹೇಳ್ತೀವ ಮಾತ?
ಆ ಅಕ್ಕ ಇವತ್ತಿನ ದಿವಸ ಹೇಳ್ತಾಳ, ಚಿಣಮಗೇರ ಊರಿನ ಹೆಸರು ಹೆಂಗ್ ಬತ್ತು, ಮಾಯವ್ ಶಾಣೆ ಅದಾಳ ಹೇಳ್ತಾಳ ಅಂತಕ್ಕಂತ ಮಾತಂದ್ರು.
ಹ್ಮ್.
ನಿಮಗೊಂದು ಮಾತೇನ್ ಹೇಳೋದೈತಿಪ್ಪ ಅಂತಂದ್ರ, ಹಾಲು ಮತ್ತದ ಸಿದ್ಧಾಟಿಗೆ ರೂಪದೊಳಗ ಸಿದ್ಧಾಟಿ ಒಳಗ ಈ ವಿಷಯಗಳು ಬರೋದಿಲ್ಲ.
ಏನ್ ಹೇಳ್ತೀವ? ಏ ಬರೋದಿಲ್ಲ.
ಆ ನೀವು ಏನು ವೈಯಕ್ತಿಕ ಕೇಳ್ತೀರಿ ಕೇಳ್ರಿ ಕರೆ, ಮಾಯವನ ವಿಷಯದೊಳಗ ಇವು ತರ್ಲಾಕ್ ಹೋಗಬೇಡ್ರಿ ತಮ್ಮಾರ ನೀವು.
ಹೌದು. ತಮ್ಮವ್ರ ಇದು ಎಡವಟ್ ಹಿಡಿದು ಬಿಟ್ಟದ್ ನೋಡ್ರಿ ಇಲ್ಲಿ.
ಯಾಕಪ್ಪ ಅಂತಂದ್ರ ಆ ಇವತ್ತಿನ ದಿವಸ ಚಿಣಮಗೇರ ಗ್ರಾಮಪ್ಪ ಅಂತಂದ್ರ ನನ್ನ ತವ್ರ ಮನಿ ಅದ.
ಹಾ. ಹಾ ತವ್ರ ಮನಿ ನಿಮಗ.
ನಾ ಏನಪ್ಪಾ ಅಂತಂದ್ರ ಇಲ್ಲಿ ಏನ್ ಹೇಳಿದ್ರು ಸಹಿತ
ಹ್ಮ್.
ಹ್ಮ್
ಶಾಸನ ಬದಲಿ ಇವ್ರು ಕೇಳ್ತೀರಪ್ಪ ಅಂತಂದ್ರ ಶಾಸನ ಬದಲ ನೀವೇ ಹೇಳ್ರಿ.
ಹೌದ್.
ಯಾಕಪ್ಪ ಅಂತಂದ್ರ ರಾಜಕೀಯದೊಳಗ ನೀವ್ ಅದೀರಿ.
ಏ ಅದಿರ್ಲ.
ರಾಜಕೀಯದೊಳಗಪ್ಪ ಅಂತಂದ್ರ ರಾಜಕೀಯ ಮಾಡ್ತೀರಪ್ಪ ಅಂತಂದ್ರ ಇವ್ ಶಾಸನಗಳು ಇವೆಲ್ಲ ಬರ್ತಾವ್.
ಏ ನಾನು ಮಾಡಿಲ್ಲ ರಾಜಕೀಯ.
ಏ ನೀ ಎಂತದ್ ಮಾಡ್ದೇವ್?
ಏ ನಮ್ಮೂರ್ ರಾಜಕೀಯ ಬೇರೆಪ್ಪ.
ಅದಕ್ಕ ಹಂಗೇನಿಲ್ಲ.
ಹಾ
ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಏನ ಹಾಲು ಮತದೊಳಗ ವಿಷಯಗಳದಾವ್ ನೋಡು, ಅವು ಮಾತಾಡ್ರಿ.
ಹೌದ್.
ಇವತ್ತಿನ ದಿವಸ ಬಿಟ್ಟು ಹೋದ್ನಿಪ್ಪ ಅಂತಂದ್ರ ಅದನ್ನ ಮುಂದ ಮಾತಾಡ್ರಿ.
ಹಾ
ಆ ಅಪ್ಪಾಜಿ ಅವ್ರ ಅಪ್ಪಾಜಿ ಅವ್ರೇ ಬರ್ತದ ಮಾತ ಇರ್ಲಿ.
ಹಾ ತಮ್ಮವ್ರನ್ರಿ.
ಆ ಯಾಕಪ್ಪ ಅಂತಂದ್ರ ಇಷ್ಟು ದಿವಸ
ಬಾಯಿ ಕಟ್ಲಾಗತ್ತದ ಒಬ್ಬ
ಅಪ್ಪ ಮಗಳ ವಿಷಯಗಳು ಬೆಳೆಸಿ ಇವತ್ತಿನ ದಿವಸ ತಮ್ಮ ಅನ್ನೋದಾಗ್ಯದ ಇರ್ಲಿ.
ಇರ್ಲಿ.
ನೀ ಏನ್ ಬೇಡ್ತಿ ಬೇಡ ಬೇಡ ತಮ್ಮ, ನೀ ಬೇಡಿದ ನಾ ಕೊಡ್ತೀನಿ ಕರೆ.
ಯಾವ್ರೇ ತಮ್ಮ?
ಏ ನೋಡಲ್ಲಿ ಕೂತ.
ಅಪ್ಪಾಜಿಯವರು.
ಹಾ ಇರ್ಲಿ.
ಇರ್ಲಿ.
ಯಾಕಪ್ಪ ಅಂತಂದ್ರ
ಹಾ
ಹಾ, ಇರ್ಲಿ.
ಇರ್ಲಿ ಇರ್ಲಿ.
ಒಂದ್ ಮಾತು ಏನಂದ್ರಪ್ಪ ಅಂತಂದ್ರ ಅವರು ಕಾಡಿ ಬೇಡುವಂತ ತಮ್ಮ ಅದಾನ ಅಂತಕ್ಕಂತ ಮಾತಂದ್ರಿ ಒಪ್ಕೊಳ್ಳೋದದ.
ಏನಂದಾರವ? ಹೌದಲ್ಲ.
ಇವತ್ತಿನ ದಿವಸ ಏನ ಕಾಡಿ ಬೇಡಿದ್ರು ಸಹಿತ ನಾ ಎಲ್ಲಾ ಕೊಟ್ಟಿನ ಕರೆ, ಕೊಟ್ರು ಸಹಿತ ಕೊಟ್ಟಿರ್ತಕ್ಕಂತ ಅಕ್ಕ ಸಾಕಿರ್ತಕ್ಕಂತ ಬೆಕ್ಕನೆ ಹೊಡೆದಿ ತಮ್ಮನಿ ಅಂತ ಕುಲಿಗಡೆ ತಮ್ಮತ್ತೀನಿ ನಾನು.
ಹಾ ಬೆಕ್ಕಿನ ಸಾಯಿ ಹೊಡೆದಲ್ಲ ತಮ್ಮ.
ಅಲ್ಲ, ಅಕ್ಕ ನೀ ಏನ್ ಬೇಡ್ತಿ ಬೇಡುದೇನ ಕೊಟ್ರು ಸಹಿತ ಅಕ್ಕನ ಬೆಕ್ಕ ನೀ ಸಾಯಿ ಹೊಡೆದಿದಿ.
ಹಾ ಏನ್ ಮಾಡಿದಿ ಮನ್ಯಾಗ? ಏ ಸಾಯಿ ಹೊಡೆದಲ್ಲ.
ನಿನಗೆ ಹೆಂಗ ತಮ್ಮ ಅಂತೇಳಿ ಕರೀದು?
ತಮ್ಮಿ ಅಂತ ಕರಿ ಕರೆ ಹಿಂಗ ಅವನ್ ಹೊರಗೆ ಹಾಕೋದಿಲ್ಲ.
ಹಾ ಇರ್ಲಿ.
ಹಾ ಮನಿ ಬಿಟ್ಟು ಹೊರಗೆ ಹಾಕೋದು.
ಹಾ, ಯಾಕಪ್ಪ ಅಂತಂದ್ರ ಹಾ ಅದೇ ದಂಡಿಗೆ ಅದೇ ಬರ್ತದ ಇರ್ಲಿ.
ಹಾ ಏನ್ ಹೇಳ್ತೀರಿ?
ಆ ಒಂದ್ ಮಾತು ಹೇಳೋದದ. ಏನ್ ಹೇಳೋದೈತಿಪ್ಪ ಅಂತಂದ್ರ ಇವತ್ತಿನ ದಿವಸ ತಮ್ಮ ಅಕ್ಕ ತಮ್ಮನ ಕತಿ ಹೇಳಿದ್ರ ಅವರು.
ಏನವ? ಏನ್ ಹೇಳ್ರಿ?
ಅಕ್ಕಗ ಹಬ್ಬಕ್ಕ ಕರಿಲಾಕ ಹೋದ ಯಾನಪ್ಪ ಅಂತಂದ್ರ ಕಾಡಿಗೆ ಜ್ವಾಳಿನ ಬುತ್ತಿಯನ್ನ ಮಾಡ್ಕೊಂಡ ಕಾಮರತಿ ಕೈಲಿ ಆ ಬುತ್ತಿಯನ್ನ ಮಾಡ್ಕೊಂಡ ಮುಂದೆ ಹೆಂಗ ಕರಿಲಾಕ ಹೋಗ್ತಾನಂತಕ್ಕಂತ ಮಾತು ಹೇಳ್ತೀನ ತಂದಾರ ಅವರು.
ಹೌದು ಅಂದಾರಲ್ಲ.
ಕರೆ ಒಂದ್ ಮಾತು ಏನ್ ಕೇಳೋದೈತಿಪ್ಪ ಅಂತಂದ್ರ ತಮ್ಮಗ ಅಕ್ಕನ ಹಬ್ಬಕ್ಕ ಕರ್ಸ್ಲಾಕತ್ತೀರಿ.
ಏನ್ ಕೇಳ್ತೀವ?
ಏನಪ್ಪಾ ಅಂತಂದ್ರ ಅಕ್ಕಗ ಹಬ್ಬಕ್ಕ ಕರ್ಸ್ಲಾಕತ್ತೀರಿ.
ಏನು? ಏ ಕರಸತ್ತಲ್ಲ.
ರೇವಣ ಸಿದ್ದನ ಹಬ್ಬಕ್ಕ ನೀವು ಅಕ್ಕ ಮಾಯವಾಗ ನನಗ ಕರ್ಸಿರಪ್ಪ ಅಂತಂದ್ರ ಅಕ್ಕ ಮಾ ಬಂದಿರ್ತಕ್ಕಂತ ಹಬ್ಬ ರೇವಣ ಸಿದ್ದನ ಹಬ್ಬ.
ಹಾ ಹೌದ್
ಅಕ್ಕಗ ಕರೆಸಿ ನೀ ರೇವಣ ಸಿದ್ದನ ಹಬ್ಬ ಮುಗಿಸಿದ್ಯೋ ಏನ ಇಲ್ಲೋ?
ಹೇಳ್ತಾರಲ್ಲ ಅವ್ರು ಮುಂದಿನ ಸಂಧಿಗ್ರಿ.
ರೇವಣ ಸಿದ್ದನ ಹಬ್ಬಕ್ಕ ಕರ್ಸಿದಿ, ಕರ್ಸಿದಿಪ್ಪ ಅಂತಂದ್ರ ಹಬ್ಬ ಮುಗಿಸಿದ್ಯೋ ಅಥವಾ ಇಲ್ಲೋ ಮುಂದಿನ ಸಂಧಿಗೆ ತಮ್ಮ ನೀನೇ ಹೇಳ್ಬೇಕಿದ.
ಹಾ ಕರ್ಸ್ಯಾರಲ್ಲ. ಏ ತಮ್ಮ ಹೇಳ್ತಾನ.
ಹಾ ಇರ್ಲಿ.
ಹಾ
ಅದಕ್ಕ ಬಾಳೇನ ಮಾತಾಡುವಂತ ಅವಶ್ಯಕತೆ ಯಾಕಪ್ಪ ಅಂತಂದ್ರ ತಮ್ಮ ಆಗಿನವ್ರ ಹಾಡೋದೇ ಬೇರೆ ಆಗ್ಯದ, ಈಗಿನವ್ರ ಹಾಡೋದೇ ಬೇರೆ ಆಗ್ಯದ.
ಯಾಕೆ ಏನಾಗ್ಯದವ ಆಗಿನವ್ರಿಗೆ ಈಗಿನವ್ರಿಗೆ?
ಆಗಿನ ಕಲಾವಂತರ ಜೇವೂರಗೌಡರಾಗ್ಲಿ, ಹೈನಾಳ ಚಂದ್ರ ಮುತ್ಯರಾಗ್ಲಿ, ಕೊಂಕಣಗ ಎಲ್ಲ ಮುತ್ಯರಾಗ್ಲಿ, ಮಾಳಿಂಗರಾಯನ ಗುಡಿ ಮುಂದೆ ದಿಮ್ಮೆಟ್ಟ ಮಾರ್ಗ ಹಚ್ಚಿ ಬಿಟ್ರಪ್ಪ ಅಂತಂದ್ರ ದೇವ್ರ ಕೊಳ್ಳಾಗ ಕಟ್ಟಿದ ಕಂಠಮಾಲಿ ಏರೋದು ಇಳಿಯೋದು ಮಾಡ್ತಿತ್ತು.
ಹಾ ಏನಾಯ್ತಿತ್ತವ? ಆಗಿನ ಜೇವ್ರು ಹಾಡಾಗ ಈಗ ನೀವು ಹಾಡಾಕ್ತಿರ್ಲ ತಮ್ಮವ್ರು ಮತ್ತ ಈ ಕಡೆ ಅಕ್ಕವ್ರನ್ರಿ ಅವ್ರು.
ಹೌದು. ಹಾ, ಏನಾಗ್ತದ?
ನೀವು ಗೋರ್ಷಾದೇವಿ ಎದ್ದು ಕುಣ್ಲತ್ತಾವ ಅಲ್ಲಿ.
ಅದಕ್ಕೆ ಇರ್ಲಿ, ಹಂಗೇನಿಲ್ಲ ತಮ್ಮ.
ಹಾ,
ಆಗಿನ ಕಲಾವಂತರಿಗೆ ಈಗಿನ ಕಲಾವಂತರಿಗೆ ಬಹಳ ವ್ಯತ್ಯಾಸ ಅದ. ಅದಕ್ಕಲ್ಲೇ ಹೇಳ್ತಾರ, ಜೇವ್ರ ಗೌಡರು ಜೈಬೇರಿ ಹೊಡೆದಾರೋ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ, ಹೈನಾಳ ಮುತ್ಯಾಗಂದವರ ಹಾಲ ಮತ್ತದ ಹುಲಿ, ಕರಜಿಗೆ ಹಾವಣ್ಣ ಹಾಡಾಕ ಬಲು ಜಾನ ಕೇಳ್ರಿ ಮಾರ್ಗದಲ್ಲಿ, ಮಾರ್ಗ ಹಾಡಿ ಅವರು ಮೈ ಮತ್ತವರ ಕೇಳ್ರಿ ಸತ್ಯ ಸಂಘದಲ್ಲಿ, ರೂಗಿ ಶಾಂತಲಿಂಗ ಕೂಗಿ ಉಳಿಸ್ಯಾರ ಜಗದಾಗ ಕಾವ್ಯದ ಕಲಿ, ಕಂಠ ನೋಡಿ ಬಂಟ ಅಂದ್ರು ಇಂಗಳೇಶ್ವರ ಶ್ರೀಶೈಲ ಕಾಕಾಗ ಕರ್ನಾಟಕದ ಕೋಗಿಲಿ.
ಏನ್ ಯಾರವ? ಹೌದು, ಹುಲಿ. ಹೌದು, ಹ ಹಾ. ನಿಮಗೆ ಯಾಕೆ ಹೋಗಿಲ್ಲ ಅಂದಾರವ?
ಯಾವುದು
ಆಚೆಡಿ ತಮ್ಮವ್ರಿಗೆ ಮತ್ತ ಅಕ್ಕವ್ರಿಗೆ ಯಾಕೆ ಹೋಗಿಲ್ಲ ಅಂದಾರ?
ಯಾವುದು?
ನಿಮಗ್ ಹೋಗಿಲ್ಲ ಬೇರೆ ನಿಮ್ಮ.
ಆ ಬಿರುಸ ಹಾಡಿಕ ಮಾಡಿ ಬಿದ್ದರಿಗೆ ಸೋಮ್ನಿಂಗ್ ಕಾಕ ಜಗದಾಗ ಪಡೆದರ ಬೆಲಿ ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳ್ಬೇಕ ನಮ್ಮ ಸೊನ್ಯಾಳ ಹನುಮಂತ ಗೌಡರ ಬಾಯಿಲಿ ಅಂತಕ್ಕಂತ ಮಾತು ಹೇಳ್ತಾರ ಅವ್ರು.
ಹೌದ್, ಒಳ್ಳೆ ಮಾತ.
ಯಾಕಪ್ಪ ಅಂತಂದ್ರ ತಮ್ಮ, ಆ ಹಾಲು ಮತದೊಳಗ ಹುಟ್ಟಿ ಬೀರ ದೇವರ ಮಾಳಿಂಗರಾಯನ ನಾಮಸ್ಮರಣೆ ಬಾಳದ ಸರಳವಾದ ಮಾತದ.
ಯಾಕ್ರಿ? ಏ ಬಾಳ ಸರಳ.
ಖರೆ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಜೇವರ ಗ್ರಾಮದೊಳಗ ಹುಟ್ಟಿ ಬಂದ್ರ ಚನ್ನಬಸಪ್ಪ ಗೌಡ್ರು ಪಂಚಮಸಾಲಿ ಲಿಂಗಾಯತ ಸಮಾಜದವರಿದ್ದರು ಸಹಿತ ಮಾಳಿಂಗರಾಯನ ನಾಮಸ್ಮರಣೆ ಮಾಡಿ ಬಿತ್ಲಾರದಂತ ಹೊಲ ನಾಟಿಸಿ ತೋರಿಸಿದ್ರು ಜೇವೂರು ಚನ್ನಬಸಪ್ಪ ಗೌಡ್ರು.
ಏನ್ ಮಾಡ್ಯಾರ ಅವರು? ಹಾ, ಹೌದೌದಲ್ಲ.
ಅದಕ್ಕೆ ಇರ್ಲಿ ತಮ್ಮ, ಬಹಳ ಮಾತಾಡಿ ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಇಲ್ಲ,
ಇನ್ನೂ ಮಾತುಗಳು ಬಹಳ ಅದಾವು, ಮಾರ ಮುಗಿಯನ ಮಾತಾಡೋದದ.
ಹಾ,
ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಅಚ್ಚ ಕಡೆ ಕುರಿಗೆ ಕೊಳ ಅವರೇ ಕಟ್ಟಿದ್ರ ಕರೆ, ಬಳಸಾಲ ಹೂಡುವಂತ ಕರ್ತವ್ಯ ನಮದಿತ್ತು ಖರೆ.
ಏನಾಗ್ಯದ್ರಿ? ಏನಾಗ್ಯದ್ರಿ? ಮತ್ತೇನಾಗ್ಯದ?
ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ದೊಡ್ಡ ಸ್ಥಾನದಾಗ ನಾ ಅದೀನಿ, ಅಕ್ಕನ ಸ್ಥಾನದಾಗ ನಾ ಅದೀನಿ,
ಏ ಪದವಿ ಚಲೋ ಕೊಟ್ರ ನಿಮಗ.
ಅಕ್ಕನ ಸ್ಥಾನದಾಗ ನಾ ಅದೀನಪ್ಪ ಅಂತಂದ್ರ ನನ್ನ ಬೆನ್ನ ಇವತ್ತಿನ ದಿವಸ ತಮ್ಮ ಹತ್ತಿ ಬರ್ಬೇಕಾಗ್ಯದ.
ಏ ಹತ್ಯೆ ಬರ್ಬೇಕಲ್ಲ ಮತ್ತ.
ಆ ನನ್ನ ಬೆನ್ನ ಹತ್ತಿ ಬರ್ಬೇಕಾಗ್ಯದ. ಅದ್ರ ಸಲುವಾಗಿ
ತಮ್ಮ ಸೈಡ್ ಹೊಡಿತದಂದ, ಸೈಡ್ ಹೊಡೆದಂದ
ಏ, ಹೆಂಗ ಸೈಡ್ ಹೆಂಗ್ ಹೊಡಿತಾರ?
ಹೋತಾರ ಅವರು.
ಏ ಹಂಗೇನಿಲ್ಲ.
ಹಾ
ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಏನೇ ಮಾಡಿದ್ರು ಸಹಿತ ಅಕ್ಕನ ಬೆನ್ನ ಹತ್ತಿನೇ ತಮ್ಮ ಬರ್ಬೇಕಾಗ್ಯದ.
ಹಾ ಹಾ
ಹೆಂಗ್ ಬರ್ತಾನಂತಕ್ಕಂಥದ್ದು ಮುಂದ ಮಾತಾಡೋದದ.
ಹಾ ಮಾತಾಡ್ದು ಹಾ ಹೋಲಿ.
ಇಪ್ಪದ ಹೆಂಗ ಕೇಳ. ಜತ್ತ ತಾಲೂಕ ಕರಜಿಗೆ ಓರ ಐತಿ ಸಾಂಗ್ಲಿ ಜಿಲ್ಲಾ, ಬರಮಪ್ಪಂದು ಕಟ್ಟ್ಯರ ದೇಗೋಲ. ಏಕಾಂದ ಬೋರಮ ಮಾಡಿದ ಪದಗಳು ಗರಿಬಿಸಿ ಕುಣದಂಗ ನವಿಲ. ಕಾಂದ ಬೋರಮ ಮಾಡಿದ ಪದಗಳು ಗರಿಬಿಸಿ ಕುಣದಂಗ ನವಿಲ.
ಸತ್ಯ ಚತುರಗತಿ ಆಡಿ ಆಳತೆ ರಾಮರಿಗತ್ತಾನ ಚತುರ್ಗತಿ ಕೊಡದಂತ ಕರಿಯಾಣ. ತಪ್ಪನಾದರ ಮಾಫಿ ಮಾಡರಿ ಓಡಿದ ದೈವಲ್ಲ. ತಪ್ಪನಾದರ ಮಾಫಿ ಮಾಡರಿ ಓಡಿದ ದೈವಲ್ಲ.